ನವೋದಯ ವಿದ್ಯಾಸಂಘದ ಸರ್ವ ಸದಸ್ಯರು ಸಾವಿರ ರೂಪಾಯಿ ಹಣವನ್ನು ಪಾವತಿ ಮಾಡಿ ಸದಸ್ಯತ್ವವನ್ನು ನವೀಕರಣ ಮಾಡಿಕೊಳ್ಬೇಕು ಅಂತ ಹೇಳಿ ನವೋದಯ ವಿದ್ಯಾಸಂಸ್ಥೆಯ ಕಾರ್ಯಕಾರಿ ಮಂಡಳಿಯ ಅಧ್ಯಕ್ಷರಾದ ಸಿಜೆ ಮಂಜುನಾಥ್ ಅವರು ಮನವಿ ಮಾಡಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದಂತಹ ಅವರು, ನವೋದಯ ವಿದ್ಯಾಸಂಸ್ಥೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನಿಂದ ಪೂರ್ವ ಪ್ರಾಥಮಿಕ ಶಾಲೆ ಆರಂಭ ಮಾಡಲಾಗುತ್ತೆ ಅಂತ ಹೇಳಿದರು. ನವೋದಯ ವಿದ್ಯಾಸಂಸ್ಥೆಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ನೀಡುವಂಥದ್ದು ಹಾಗೂ ಅತ್ಯುತ್ತಮ ಫಲಿತಾಂಶ ಬರುವಂತೆ ಶ್ರಮಿಸುವುದಾಗಿ ಭರವಸೆಯನ್ನ ಕೊಟ್ಟರು. ಈ ಸಂದರ್ಭದಲ್ಲಿ ನವೋದಯ ವಿದ್ಯಾಸಂಘದ ಅಧ್ಯಕ್ಷರಾದ ಮಂಜುನಾಥ್ ಸಿಜೆ, ಕಾರ್ಯದರ್ಶಿಯಾದಂತಹ ಶರತ್ ಅವರು, ಗೌರವಾಧ್ಯಕ್ಷರಾದಂತಹ ಡಾಕ್ಟರ್ ಶೇಷನಯನ, ನಿರ್ದೇಶಕರಾದ ಕಾಳೇನಹಳ್ಳಿ ಆನಂದ್ ಕುಮಾರ್, ಗನ್ನಿ ಗಿರೀಶ್, ಸಂತೋಷ್, ಆದರ್ಶ್, ರಾಘವೇಂದ್ರ ಸೇರಿದಂತೆ ಇತರರು ಹಾಜರಾಗಿದ್ದರು.
ಅದು ಸ ವಿಚಾರ ಏನಂದರೆ, ನಮ್ಮ ಶಾಲೆಯಲ್ಲಿ ಇಷ್ಟು ದಿನ ಎಷ್ಟು ದಿನ ಫಸ್ಟ್ ಸ್ಟ್ಯಾಂಡರ್ಡಿಂದ ಮಾತ್ರ ಇತ್ತು ನಮ್ಮ ಕ್ಯಾಂಪಸ್ ಒಳಗೆ. ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ತನಕ ಕನ್ನಡ ಮೀಡಿಯಮ್ ಇತ್ತು. ಮತ್ತು ಗರ್ಲ್ಸ್ ಹೈಸ್ಕೂಲು ಏಯ್ತಿಂದ ನೈ ಎಸ್ ಎಸ್ ಸಿ ತನಕ ಕನ್ನಡ ಮೀಡಿಯಮ್ ಇತ್ತು. ಹಾಗೆ ಮತ್ತು ಹೈಸ್ಕೂಲಲ್ಲಿ ಮ ಇನ್ನು ಮೈನ್ ಶಾಲೆಯಲ್ಲಿ ಏಯ್ತಿಂದ ಎಸ್ ಎಲ್ ಸಿ ತನಕ ಇಂಗ್ಲೀಷ್ ಮೀಡಿಯಮ್ ಇತ್ತು. ಈಗ ಏನಾಗಿದೆ, ನಾವು ಪ್ರತಿ ಸ ಈ ಒಂದು ಕ ಖಾಸಗಿ ವಿದ್ಯಾ ಸಂಸ್ಥೆಗಳಿಗೆ ಪೈಪೋಟಿ ಕೊಡೋ ಒಂದು ವಿಚಾರದಲ್ಲಿ ನಾವು ಏನ ಏನು ಒಂದು ತೀರ್ಮಾನ ತಗೊಂಡಿದ್ದೀವಿ ಅಂದರೆ, ಮೊನ್ನೆ ಮೀಟಿಂಗ್ ನಡೆದಾಗ ಈ ಒಂದು L K G U K G ಏನಿದೆ ಆ ಒಂದು ಇದನ್ನು ಶುರು ಮಾಡಬೇಕು ಅಂತ ನಮ್ಮ ಒಂದು ಮೀಟಿಂಗ್ನಲ್ಲಿ ತೀರ್ಮಾನ ಆಗಿದೆ. ತೀರ್ಮಾನ ಅಂದರೆ ನಾವು ಬಾಡಿ ಹದಿಮೂರು ಜನ ಏನು ಬಾಡಿ ಇದೆ ಅದರಲ್ಲಿ ತೀರ್ಮಾನ ಕೈಗೊಂಡು ಈ ಒಂದು L K G U K ಜಿನ ಶುರು ಮಾಡಬೇಕು, ಮುಂದಿನ ಒಂದು ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ಶುರು ಮಾಡಬೇಕು. ಆ ಶುರು ಮಾಡೋದಕ್ಕೆ ಏನೇನು ಪ್ರೊಸೀಜರ್ ಏನಿದೆ ಅದನ್ನು ಮಾಡ್ಕೊಳ್ಳೋಕೆ ಶುರು ಮಾಡಿದ್ದೀವಿ ಅಂತ ಹೇಳಕ್ಕೆ ಈ ಒಂದು ಪ್ರೆಸ್ ಮೀಟಲ್ಲಿ ಇಷ್ಟಪಡ್ತೀನಿ. ಹಾಗೆ ಎರಡನೇದು, ಸಾರ್ವಜನಿಕರಿಂದ ಏನೇನು ನಾವು ವಂತಿಕೆ ಪಡ್ತಿರ್ತೀವಿ, ಆ ವಂತಿಕೆಯಲ್ಲಿ ನಾವು ನವೋದಯ ವಿದ್ಯಾಸಂಸ್ಥೆನಲ್ಲಿ ಪ್ರತಿಯೊಂದು ಏಳಿಗೆನಲ್ಲಿ ಯಾವುದೇ ಎಷ್ಟು ದಿನ ಕೆಲವೊಂದೊಂದು ರೂಮ್ಗಳಲ್ಲಿ ಸೋರಿಕೆ ಆಗ್ತಿತ್ತು, ಮಳೆ ಬಂದಾಗ ನೀರಾಗಲಿ ಏನೇ ಒಂದೊಂದು ಚೂರು ಸೋರಿಕೆ ಇತ್ತು, ಆ ಒಂದು ಇದನ್ನು ಸರಿಪಡಿಸಿರ್ತೀವಿ. ಹಾಗೆ ಇನ್ನು ಮುಂದಕ್ಕೆ ಏನೇ ಒಂದು ಪ್ರಾಬ್ಲಮ್ಸ್ ಏನಿದ್ರು ನಾವು ಹದಿಮೂರು ಜನನು ಹದಿಮೂರು ಜನ ಅಂದರೆ ನಾವು ಒಂದು ಜನರಲ್ ಬಾಡಿ ಮೀಟಿಂಗಲ್ಲಿ ಯಾವುದೇ ಒಂದು ಇದನ್ನು ಇಟ್ಬಿಟ್ಟು ಆ ವಿಚಾರನ ತಗೊಂಡು ನವೋದಯ ವಿದ್ಯಾಸಂಸ್ಥೆ ಏಳಿಗೆಗೆ ಪ್ರತಿಯೊಬ್ಬರು ಶ್ರಮಿಸ್ತೀವಿ ಅಂತ ಹೇಳ್ತಾ, ಆಮೇಲೆ ಹೋದ ಸಲ ಜನರಲ್ ಬಾಡಿ ಮೀಟಿಂಗಲ್ಲಿ ಸಾರ್ವಜ ಎರಡು ಸಾವಿರದ ಐನೂರ ಇಪ್ಪತ್ತ್ಮೂರು ಜನ ಏನು ಡೈರೆಕ್ಟ್ ಮೆಂಬರ್ಸ್ ಇದ್ದಾರೆ, ಅವರಷ್ಟು ಜನದಿಂದ ರಿನ್ಯೂವಲ್ ಫೀಸ್ ಅನ್ನೋದು ಒಂದು ಸಾವಿರ ರೂಪಾಯಿ ಮೂರು ಸಾವಿರ ತಗೋಬೇಕು ಅಂತ ಪ್ರಸ್ತಾವನೆ ಇತ್ತು. ಅದರಲ್ಲಿ ಜನರಲ್ ಬಾಡಿನಲ್ಲಿ ಒಂದು ಸಾವಿರ ತಗೊಳ್ಳಿ ಅಂತ ಎಲ್ಲರೂ ಹೇಳಿದ್ರಿಂದ ಪ್ರತಿಯೊಬ್ಬರ ಹತ್ರನೂ ಒಂದು ಸಾವಿರ ತಗೊಳ್ಳೋದಕ್ಕೆ ಮತ್ತೆ ಇದನ್ನು ಮಾಡಿದ್ದೀವಿ. ಈ ಒಂದು ಇದನ್ನು ಪ್ರೆಸ್ ಮೀಟಲ್ಲಿ ತಿಳಿಸಿ ಪ್ರತಿಯೊಬ್ಬರಿಗೂ, ಆ ಈ ನಮ್ಮಲ್ಲಿ ಅಂತಲ್ಲ, ಯಾರಿಗೆ ನವೋದಯ ವಿದ್ಯಾಸಂಸ್ಥೆಯಲ್ಲಿ ಯಾರೇ ಮೆಂಬರ್ಗಳು ಅವ್ರಿಗೇನಾದ್ರು ಪರಿಚಯ ಇತ್ತು ಅಂದರೆ ನೀವುಗಳೇ ಆಗಲಿ ಎಲ್ಲ ಅವರೇ ಅವರವರೇ ಆಗಿ ಸ್ವಯಂಕೃತವಾಗಿ ಅವರೇ ಹೇಳಿ ಒಂದು ಸಾವಿರ ರೂಪಾಯಿ ರಿನ್ಯೂವಲ್ ಫೀಸ್ ಕಟ್ಟಿಸ್ಬೇಕು ಅಂತ ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ಪ್ರತಿಯೊಬ್ಬರಲ್ಲೂ ಕೇಳ್ಕೊತಿದ್ದೀನಿ. ಹಾಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಉತ್ತಮ ಫಲಿತಾಂಶ ಅಂದರೆ ಇಷ್ಟು ದಿವಸ ಏನು ಚೆನ್ನಾಗಿ ಬಂದಿಲ್ಲ ಅಂತಲ್ಲ, ಇನ್ನೂ ಈ ವರ್ಷದಿಂದ ನಾವು ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ಒತ್ತು ಕೊಟ್ಟು ಈ ವರ್ಷ ಮಾಮೂಲಿಗಿಂತ ಇನ್ನೂ ಚೆನ್ನಾಗಿ ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಏನು ಎಸ್ ಎಲ್ ಸಿ ಎಕ್ಸಾಮು ಮತ್ತು ಪಿ ಯು ಸಿ ಎಕ್ಸಾಮ್ ಬರುತ್ತೆ, ಆ ಎಕ್ಸಾಮ್ನಲ್ಲಿ ಪ್ರತಿಯೊಬ್ಬರಲ್ಲೂ ಪ್ರತಿಯೊಬ್ಬ ಹುಡುಗರಿಗೂ ಅವ್ರವ್ರದ್ದೇ ಆದ ಇಂಡಿವಿಜುವಲ್ ಆಗಿ ಇಂಡಿವಿಜುವಲ್ ಅವ್ರವ್ರದ್ದು ಇದನ್ನು ತಗೊಂಡು ಪ್ರತಿಯೊಬ್ಬರಿಗೂ ಟೀಚಿಂಗ್ ಕೊಡ್ತಾ ಇದ್ದೀವಿ. ಹಾಗಾಗಿ ಈ ವರ್ಷ ರಿಸಲ್ಟ್ ರಿಸಲ್ಟಲ್ಲಿ ನಾವು ಹೋದ ಸಲಿಗಿಂತ ಈ ಸಲ ಉತ್ತಮ ಉತ್ತಮವಾಗಿ ಕೊಡ್ತೀವಿ ಅಂತ ಹೇಳ್ತಿದ್ವಿ ಒಂದು ಪ್ರೆಸ್ ಮೀ ಮುಖಾಂತರ. ಹಾಗೆ ಶಾಲಾ ಕಾಲೇಜುಗಳಿಗೆ ದಾನಿಗಳಿಂದ ಏನು ಇಷ್ಟು ದಿವಸ ಬಂದಿದೆ, ಇಷ್ಟು ದಿವಸ ಬಂದಿರೋ ಇದರಲ್ಲಿ ಅವ್ರೆಲ್ಲರಿಗೂ ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಇನ್ನು ಮುಂದಕ್ಕೆ ಯಾರ್ಯಾರು ದಾನಿಗಳು ಏನಾರು ಇದ್ರೆ ಈ ಮುಖಾಂತರ ಏನಾರು ನಮ್ಮ ಈ ಒಂದು ಪ್ರೆಸ್ ಮೀಟ್ ಆದ್ಮೇಲೆ ಈ ಈ ಮುಖಾಂತರ ನಾವು ಕೇಳ್ಕೊಳ್ಳೋದಿಷ್ಟೇ, ಯಾರು ಇದ್ರೆ ಅವರಾಗೆ ಸ್ವಯಂಕೃತ ಅವರೇ ಬಂದು ನಾ ನನ್ನ ಕಡೆಯಿಂದ ಇಷ್ಟು ದೇ ದಾನಿಗೆ ದೇಣಿಗೆ ಕೊಡ್ತಾ ಇದ್ದೀನಿ ಅಂತ ನವೋದಯ ವಿದ್ಯಾಸಂಸ್ಥೆಗೆ ಕೊಡಬೇಕಾಗಿ ಈ ಈ ಮುಖಾಂತರ ಕೇಳ್ಕೊತಿದ್ದೀನಿ.
ಹೊಸ ವರ್ಷ ಮತ್ತು ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರುತ್ತಾ, ಏನೀಗ ನಮ್ಮ ಗೌರವಾಧ್ಯಕ್ಷರು, ಅಧ್ಯಕ್ಷರು ಮತ್ತು ಶರತ್ ಕಾರ್ಯದರ್ಶಿಗಳು ಹೇಳಿದರು, ಅದು ನೂರಕ್ಕೆ ನೂರು ಸತ್ಯ. ಈ ವಿಚಾರದಲ್ಲಿ ನಾವು ದಾನ ದಾನಗಿಂತ ವಿದ್ಯಾದಾನ ಮಹಾ ದೊಡ್ಡದು. ಏನು ನಮ್ಮ ನಾಲ್ಕು ಶಿಕ್ಷಣ ದಿಗ್ಗಜರು ಏನು ಅಡಿಪಾಯ ಕೊಟ್ಟು ನಮಗೆಲ್ಲ ಮಾರ್ಗದರ್ಶಕರಾಗಿ ಹೇಳ್ಕೊಟ್ಟಿದ್ದಾರೆ, ಅದೇ ರೀತಿ ನಾವು ಆ ವಿದ್ಯಾಸಂಸ್ಥೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ರೀತಿ ಏನು L K G U K G ಯಾತಕ್ಕೋಸ್ಕರ ಪ್ರಾರಂಭ ಮಾಡಬೇಕು, ನಮಗೆ ಬೇಸ್ಮೆಂಟ್ ಬೇಕಿತ್ತು. ಆ ಮಕ್ಕಳಿಗೆ ಏನಾರು ನಾವು ಗ್ರಾಮೀಣ ಈಗ ಖಾಸಗಿ ಶಾಲೆಗಳ ಪೈಪೋಟಿ ಮೇಲೆ ಪೈ ಪೈಪೋಟಿಯಿಂದ ಈ ಇದು ಕಡಿನಾರದ ಕಡಲೆ ಆಗಿತ್ತು ಎಷ್ಟೋ ಗ್ರಾಮೀಣ ಬಡ ವಿದ್ಯಾರ್ಥಿಗಳಿಗೆ. ಆ ಒಂದು ದೃಷ್ಟಿ ಇಟ್ಕೊಂಡು ನಮ್ಮ ಎಲ್ಲ ಆಡಳಿತ ಮಂಡಳಿಯವರು ಇದನ್ನು ನಾವೊಂದು ಹಂತ ಹಂತವಾಗಿ ತಗೊಂಡೋಗ್ಬೇಕು ಅಂತ ಹೇಳ್ಬಿಟ್ಟು L K G U K ಜಿನ ಪ್ರಾರಂಭ ಇದು ಪ್ರಾರಂಭ ಮಾಡೋಕ್ಕೆ ಜನರಲ್ ಬಾಡಿ ಮತ್ತು ಅಲ್ಲ ಜನರಲ್ ಬಾಡಿ ಇದು ಆಡಳಿತ ಮಂಡಳಿಯ ಒಂದು ಏನು ಇದು ಸೂಚನೆ ಮೇರೆಗೆ ಅದನ್ನು ಮಾನ್ಯ ಮಾಡಿದ್ವಿ. ಅದನ್ನು ಈ ಮಾಧ್ಯಮ ಮುಖಾಂತರ ಹೇಳೋಕ್ಕೆ ನಾವು ಇಷ್ಟಪಟ್ಟು ಅದನ್ನೆಲ್ಲ ನಮ್ಮ Channarayapattana ತಾಲೂಕಿನ ಜನತೆ ತಮ್ಮ ಮಕ್ಕಳು L K G U K G ಮಕ್ಕಳನ್ನು ನಮ್ಮ ನವೋದಯ ಶಾಲೆಗೆ ಸೇರಿಸಿದರೆ ನಿಮ್ಗೆ ಅತ್ಯುತ್ತಮವಾದ ಶಿಕ್ಷಕರು, ನುರಿತ ಶಿಕ್ಷಕರಿಂದ ಮತ್ತು ಅತ್ಯುತ್ತಮವಾದ ಮಕ್ಕಳಿಗೆ ಬೇಕಾದ ಆಟೋಟ ಏನು ವಸ್ತುಗಳಿದಾವೆಲ್ಲನೂ ನಾವು ಒದಗಿಸ್ಕೊಡ್ತೀವಿ ಅಂತ ಹೇಳಿ, ಮತ್ತು ಏನು ಶೇರಿಂದು ಆರ್ಥಿಕ ನಮ್ಮ ನವೋದಯ ಸಂಸ್ಥೆಯಲ್ಲಿ ಆರ್ಥಿಕ ಪರಿಸ್ಥಿತಿ ದುಸ್ಥಿತಿ ಅಂತಲ್ಲ, ಆ ಮುಂದಿನ ಆಗುಹೋಗು ಖರ್ಚುಗಳಿಗೆ ಖರ್ಚುಗಳು ಮತ್ತು ಆ ಸಂಸ್ಥೆಯ ನಡೆಸೋ ಒಂದು ಉದ್ದೇಶದಿಂದ ಏನು ಷೇರ್ದಾರರು ಒಂದು ಸಾವಿರ ರೂಪಾಯಿನ ರಿನ್ಯೂವಲ್ ಫೀಸ್ನ ದಯವಿಟ್ಟು ಎರಡು ಸಾವಿರದ ಐನೂರು ಚಿಲ್ಲರೆ ಏನಿದ್ದೀವಿ, ಐನೂರ ಎಂಬತ್ಮೂರು ಎರಡು ಸಾವಿರದ ಐನೂರ ಎಂಬತ್ಮೂರು ಷೇರ್ದಾರರು ಏನಿದ್ದೀವಿ ಅವರೆಲ್ಲ ಒಂದು ಸಾವಿರ ರೂಪಾಯಿನ ಅಲ್ಲೊಂದು ಕೌಂಟ್ರನ್ನು ಓಪನ್ ಮಾಡಿದ್ದೀವಿ ನವೋದಯ ಸಂಸ್ಥೆ ಒಳಗಡೆ. ಅಲ್ಲೊಬ್ಬ ಒಬ್ಬ ವ್ಯಕ್ತಿನೂ ನೇಮಕ ಮಾಡಿ ಅಪಾಯಿಂಟ್ ಮಾಡಿ ಕೂರಿಸಿದ್ವಿ. ಆ ವ್ಯಕ್ತಿ ಹತ್ರ ಬಂದು ತಮ್ಮ ಹಳೆ ಕಾರ್ಡ್ ಕೊಟ್ಟು ನೀವೊಂದು ರಿಸಿಪ್ಟ್ ಹಾಕೊಂಡು ರಿನ್ಯೂವಲ್ ಮಾಡಿಸ್ಕೋಬೇಕು. ಅದಕ್ಕೆ ಇನ್ನೂ ಗಡುವು ಕೊಟ್ಟಿಲ್ಲ, ಗಡುವನ್ನ ಮುಂದಿನ ದಿನಗಳಲ್ಲಿ ಕೊಡ್ತೀವಿ.
ಇದನ್ನೆಲ್ಲನೂ ಮೊದಲಿನ ಪ್ರಾರಂಭಿಕ ಹಂತವಾಗಿ ತಮ್ಮೆಲ್ಲ ಷೇರುದಾರರಿಗೆ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ. ಮತ್ತು ಆ ಸಂಸ್ಥೆಯ ಏಳಿಗೆಗೆ ಈ ನಮ್ಮ ನವೋದಯ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಎಷ್ಟೋ ಜನ ಸಾವಿರಾರು ವಿದ್ಯಾರ್ಥಿಗಳು ಅಮೇರಿಕಾ, ಮೊನ್ನೆ ಮೊನ್ನೆ ದೇವಾನಂದ್ ಅಂತ ನಮ್ಮ ಟೆಲಿಫೋನ್ ಜಯರಾಮಣ್ಣರ ಮಗ ಎಲ್ಲ ಬಂದಿದ್ದರು. ಅವ್ರು ಎನ್ ಜಿ ಒ ಇಪ್ಪತ್ತೊಂದು ಲಕ್ಷ ಎಲ್ಲ ಕೊಟ್ಟಿದ್ದರು. ಆಮೇಲೆ ನಮ್ಮ ಬ್ಲೂ ಲೈನ್ಸ್ ದೇವರಾಜ್ ಅವರು ಶಾಲಾ ನಮ್ಮ ಶೌಚಾಲಯ ಮತ್ತು ಒಂದು ಬಸ್ಸು, ಆಮೇಲೆ ನಮ್ಮ ಯೋಗೇಶ್ ಅಂತಿ ಯೋಗೇಶ್ ಅಂತ ಬಾಗೂರ್ನ ಅವರೆಲ್ಲ ಅವರೆಲ್ಲ ಮಹಾದಾನಿಗಳು ಎಲ್ಲ. ಹಿಂಗೆ ನಮ್ಮ ಪುರಸಭಾ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾದ ಮೋಹನ್ ಅವರು ಎಲ್ಲ, ಡಾಕ್ಟರ್ಗಳು ಎಲ್ಲ, ಇನ್ನಿತರ ಹೆಸರು ಹೇಳೋಕೆ ಹೋದ್ರೆ ಸುಮಾರು ಜನ ಆಗುತ್ತೆ. ಅವರೆಲ್ಲ ಆ ಸಂಸ್ಥೆಯ ಏಳಿಗೆಗೆ, ಅಭಿವೃದ್ಧಿಗೆ, ಹಳೆ ವಿದ್ಯಾರ್ಥಿಗಳೆಲ್ಲ ಆ ಸಂಸ್ಥೆಯ ಅಭಿವೃದ್ಧಿಗೆ ಒತ್ತು ಕೊಡಬೇಕು ಅಂತ ಈ ಮೂಲಕ ಮಾಧ್ಯಮ ಮುಖಾಂತರ ಕೇಳ್ತಾ, ನವೋದಯ ಶಾಲೆಯಲ್ಲಿ ಓದಿದಂಥ ವಿದ್ಯಾರ್ಥಿಗಳೇ ಇದ್ದೀರಾ, ತಾವು ಇದನ್ನ ನಮ್ಮ ಆ ನವೋದಯ ಸಂಸ್ಥೆಯನ್ನ ಒಂದು ಏಳಿಗೆಗೆ ಶ್ರಮಿಸಬೇಕು ಅಂತ ಈ ಮೂಲಕ ಮಾಧ್ಯಮ ಮುಖಾಂತರ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕೆಂಪೇಗೌಡರು ಅವರು ಸಹ ನಮ್ಮ ಸಂಘದಲ್ಲಿ ಸದಸ್ಯ ಕರ್ತವ್ಯ ನಿರ್ವಹಿಸ್ತಾರೆ. ಅತ್ಯಂತ ಅಮೂಲ್ಯವಾದ ನಾಲ್ಕು ಜನ ದಿಗ್ಗಜರ ಎ ಜಿ ರಾಮಚಂದ್ರರಾಯರು, ನರಸಣ್ಣವರು, ಶ್ರೀನಿವಾಸ ಅಯ್ಯಂಗಾರವರು, ಸಂಜೀವ್ ಶೆಟ್ಟರವರ Channarayapattana ಹೃದಯ ಭಾಗದಲ್ಲಿ ನಮ್ಮ Channarayapattana ತಾಲೂಕು ಗ್ರಾಮೀಣ ಬಡ ಜನತೆಗೋಸ್ಕರ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದರು. ಆ ಸಂಸ್ಥೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿ ಉತ್ತಮ ಸ್ಥಾನದಲ್ಲಿದ್ದಾರೆ. ಈಗ ಏನಾಗಿದೆ ಅಂದರೆ ಅದರ ಬೆಳವಣಿಗೆ ಕುಂಠಿತಗೊಳ್ತಿರೋದ್ರಿಂದ ನಾವು ಆ ಶಾಲೆ ಕಷ್ಟದ ಪರಿಸ್ಥಿತಿಯಲ್ಲಿ ಹೋಗ್ತಿತ್ತು ಕೆಲವು ಕಾರಣಾಂತರಗಳಿಂದ. ಆದರೆ ನಮ್ಮ ಗೌರವಾಧ್ಯಕ್ಷ ಶೇಷಣ್ಣವರ ನೇತೃತ್ವದಲ್ಲಿ ಅದರ ಏಳಿಗೆಗಾಗಿ ಶ್ರಮ ಪಡ್ತಿದ್ದೇವೆ. ಈಗ ಒಟ್ಟು ಸಾವಿರ ಚಿಲ್ಲರೆ ಮಕ್ಕಳು ವ್ಯಾಸಂಗ ಮಾಡ್ತಿದ್ದು, ಅವರಿಗಾಗಿ ನುರಿತ ಶಿಕ್ಷಕರಿಂದ ಪ್ರತ್ಯೇಕ ಬೋಧನೆ ಮಾಡಿಸ್ತಾ ಇದ್ದೇವೆ. ಉತ್ತಮವಾದ ಒಂದು ಗ್ರಂಥಾಲಯವನ್ನು ನಿರ್ಮಿಸಿದ್ದೇವೆ. ಹೆಣ್ಣು ಮಕ್ಕಳಿಗಾಗಿ ಪ್ರತ್ಯೇಕ ಶೌಚಾಲಯವನ್ನು ಮಾಡಿಕೊಟ್ಟಿದ್ದೇವೆ. ಗಂಡು ಮಕ್ಕಳಿಗೂ ಪ್ರತ್ಯೇಕವಾದ ಶೌಚಾಲಯ ಕೊಡಿ ಮಾಡಿಕೊಟ್ಟಿದ್ದೇವೆ. ಹಾಗೂ ಉತ್ತಮವಾದ ಒಂದು ಕ್ರೀಡಾಂಗಣವನ್ನು ಸಹ ಮಾಡಿದ್ದೇವೆ. ನಾವು ಈ ಸತಿ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟಕ್ಕೂ ಸಹ ವಿದ್ಯಾರ್ಥಿಗಳನ್ನು ಕೊಂಡೊಯ್ಯಲು ಸಫಲರಾಗಿದ್ದೇವೆ. ಹಾಗೂ ಆ ಸಂಘ ನಿರ್ವಹಣೆ ಮಾಡಬೇಕಾ ಆರ್ಥಿಕತೆ ತುಂಬ ಕಷ್ಟವಾಗಿರೋದ್ರಿಂದ ನಾವು ಸಾರ್ವಜನಿಕರಿಂದ ಹೊಂದಿಕೆ ಪಡೆದು ಆ ಬಿಲ್ಡಿಂಗ್ ಕಟ್ಟಡ ದುಸ್ಥಿತಿ ತಲುಪುವ ಮುನ್ನ ಮೇಲ್ಗಡೆ ಶೀಟ್ ಹಾಕಿಸೋ ವ್ಯವಸ್ಥೆಯನ್ನು ಮಾಡಿರ್ತೇವೆ.
ಅದರಿಂದ ಈಗ ಮುಂದೆ ಈ ನಾವು ಎಚ್ ಪಿ ಎಸ್ ಸ್ಕೂಲು ನಮ್ಮ ಶಾಲೆಯಲ್ಲಿರೋದ್ರಿಂದ ನಾವು ಮೆಟ್ರಿಕ್ ಪೂರ್ವ ಪ್ರಾಥಮಿಕ ಶಾಲೆಯನ್ನು ತೆರೆಯಲು, ಅಂದರೆ L K G U K G ಪ್ರಾರಂಭಿಸಲು ಇವ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ಪ್ರಾರಂಭ ಮಾಡಲು ಹೊರಟಿದ್ದೇವೆ. ತಮ್ಮಿಂದ ಸಾರ್ವಜನಿಕವಾಗಿ ಉಚಿತವಾಗಿ ಪ್ರ ಪ್ರಕಟಗೊಳ್ಳುವುದರಿಂದ ನಮ್ಮ L K G U K ಜಿಗೆ ಪ್ರವೇಶ ಆಗ್ತದೆ ಅಂತ ನಮ್ಮ ಭಾವನೆಯಾಗಿರ್ತದೆ. ಹಾಗೂ ಈ ನಮ್ಮ ಸ ಇದು ಸರ್ವ ಸದಸ್ಯರ ವಾರ್ಷಿಕ ಸಭೆಯಲ್ಲಿ ನಮ್ಮ ಸದಸ್ಯರುಗಳಿಗೆಲ್ಲ ರಿನ್ಯೂವಲ್ ಫೀಸ್ ತಗೊಳ್ಳಿಕ್ಕೆ ತೀರ್ಮಾನ ಆಗಿತ್ತು. ನಾವು ಒಬ್ಬ ಸದಸ್ಯರಿಗೆ ಸಾವಿರ ರೂಪಾಯಿ ಅಂತ ರಿನ್ಯೂವಲ್ ಫೀಸ್ ತಗೊಂಡು ರಿನ್ಯೂ ರಿನ್ಯೂವಲ್ ಫೀಸ್ ಕಟ್ಟಿ ನವೀಕರಿಸ್ಕೋಬೇಕಂತ ಈ ನಮ್ಮ ನವೋದಯ ವಿದ್ಯಾಸಂಸ್ಥೆ ಎಲ್ಲ ಸದಸ್ಯರಲ್ಲಿ ಹೃದಯಪೂರ್ವಕ ಮನವಿ ಮಾಡ್ತೇವೆ. ಹಾಗೂ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡ ನೂರರಷ್ಟು ತರಲು ಸರ್ವ ಪ್ರಯತ್ನ ಮಾಡ್ತಿದ್ದೇವೆ. ನಾವು ಉತ್ತಮವಾದ ನುರಿತ ಶಿಕ್ಷಕರಿಂದ ವಿದ್ಯಾರ್ಥಿಗಳಿಗೆ ಯಾವುದು ಕಷ್ಟಕರವಾದ ಸಬ್ಜೆಕ್ಟ್ಗಳಿಗೆ ನುರಿತ ಶಿಕ್ಷಣ ಬೋಧನೆ ಸಹ ಮಾಡಿಸ್ತಾ ಇದ್ದೇವೆ. ಅಲ್ಲಿನ ಶಿಕ್ಷಕರಿಂದಲೂ ನಾವು ಈಗ ತುಂಬ ಉತ್ತಮವಾದ ವ್ಯಾಸಂಗ ಸಹ ಮಾಡಿಸ್ತಾ ಇದ್ದೀವಿ, ಆ ಪಾಠಗಳನ್ನು ಮಾಡಿಸ್ತಾ ಇದ್ದೀವಿ, ಮುಂದೆಯೂ ಮಾಡಿಸ್ತೀವಿ. ನಿಮ್ಮ ಮುಂದೆ ಹೆಚ್ಚು ಹೆಚ್ಚು ಪ್ರವೇಶ ಪಡೆದಲ್ಲಿ ಸಾರ್ವಜನಿಕರಿಗೆ, ಬಡವರಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಫೀಸ್ ಪಡೆದುಕೊಳ್ಳದಲ್ಲೇ ನಾನು ಶೈಕ್ಷಣಿಕ ಅಭಿವೃದ್ಧಿ ಮಾಡಲಿಕ್ಕೋಸ್ಕರ ಶ್ರಮ ಪಡ್ತೇವೆ ಅಂತೇಳಿ ನಾನು ಈ ಸಮಯದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ.